ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಕಳೆದ ನಾಲ್ಕಾರು ದಿನಗಳಿಂದ ಕಾಡುತ್ತಿದ್ದ ಒಂದು ಪ್ರಶ್ನೆ, ಅದು ನನ್ನ ಪ್ರಶ್ನೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಭಾರತೀಯನನ್ನು ಕಾಡ್ತಾ ಇರೋದು. ಪ್ರಧಾನಿ ನರೇಂದ್ರ ಮೋದಿಯವರು ಯಾಕೆ ಹೀಗೆ ಮಾಡಿದ್ರು? ಇದು ಪ್ರಶ್ನೆ. ಈ ಪ್ರಶ್ನೆ ಕೆಲವರಿಗೆ ಸಿಟ್ಟು ಬರುವಂತೆ ಮಾಡ್ತು, ಕೆಲವರಿಗೆ ಬೇಸರವನ್ನು ಉಂಟು ಮಾಡಿತು. ಹೀಗೆ ಒಂದು ಮಿಶ್ರ ಪ್ರತಿಕ್ರಿಯೆ ದೇಶಾದ್ಯಂತ ಕಂಡುಬಂತು. ಅದು ಕಾರಣ ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷ ಮತ್ತು ಯುದ್ಧ ವಿರಾಮ. ಯುದ್ಧ ವಿರಾಮ ಯಾಕೆ ಆಯಿತು? ಯಾಕೆ ಘೋಷಣೆ ಮಾಡಲಾಯಿತು? ಯುದ್ಧ ವಿರಾಮ ಬೇಕಾಗಿತ್ತ, ಬೇಡವಾಗಿತ್ತ? It's is entirely different issue. Issue ಇರುವುದು ಒಂದೇ ವಿಚಾರ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಈ ಇಬ್ಬರ ನಡುವೆ ಹಲವು ಸಾಮ್ಯತೆಗಳಿವೆ. ನೀವು ಅದನ್ನು ಪಟ್ಟಿ ಮಾಡ್ತಾ ಹೋಗ್ಬೋದು, ಏನು ಇವರಿಬ್ಬರ ನಡುವೆ ಇರುವ ಸಾಮ್ಯತೆಗಳು ಅಂತ. ಆ ಸಾಮ್ಯತೆಗಳಿಂದಾಗಿಯೇ ಅವರು ಪರಸ್ಪರ ನನ್ನ ಫ್ರೆಂಡ್, ನನ್ನ ಗೆಳೆಯ, ನನ್ನ ಮಿತ್ರ ಅಂತ ಕರೆಯೋದು. ಹಾಗಿದ್ರೆ ಆ ಒಂದು ಸಮಾನವಾದ ಮನಸ್ಥಿತಿನೇ ಇವತ್ತು ಈ ಯುದ್ಧ ವಿರಾಮಕ್ಕೆ ಘೋಷಣೆಯ ಕಾರಣ ಆಯಿತಾ? ಹಾಗೇನೆ ಮೋದಿಯವರು ಟ್ರಂಪ್ ಅವರ ಯಾವ ಬಾಣಕ್ಕೆ ತಲೆಬಾಗಿದ್ರು? ಸೊ ಇದನ್ನೆಲ್ಲ ನೋಡೋಕೆ ಒಂದ್ಸಲ ಲೇಟೆಸ್ಟ್ ಆ ಡೆವಲಪ್ಮೆಂಟನ್ನು ನಾವು ನೋಡ್ಬೋದು ಅಂತ ನನಗೆ ಅನಿಸುತ್ತೆ. ಅದು ಯುದ್ಧ ಆಯಿತು, ಏನಾಯಿತು ಅಂತ ಗೊತ್ತಿದ್ದೆ. ಸೊ 10ನೇ ಮೇ 10ರ ಹೊತ್ತಿಗೆ ಏನಾಯಿತು ಅಂತ ಗೊತ್ತಿದೆ. ಭಾರತೀಯ ಸೈನ್ಯ ವೀರಾವೇಶದಿಂದ ಹೋರಾಟ ಮಾಡ್ತು ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮ್ಮ ಮೂರೂ ಪಡೆಗಳು ಅದ್ಭುತವಾಗಿ ಹೋರಾಟ ಮಾಡಿದ್ರು. ಯಾವ ದೃಷ್ಟಿಯಿಂದಲೂ ಕೂಡ ಅವರ ವೃತ್ತಿಪರತೆಯನ್ನು ಪ್ರಶ್ನಿಸುವ ಹಾಗಿಲ್ಲ. ಅವರಾಗಲಿ, ನಮ್ಮ ವಿದೇಶಾಂಗ ಇಲಾಖೆಯಲ್ಲಿರುವ ವಿಕ್ರಮ್ ಮಿಸ್ತ್ರಿ ಅಂತವರಾಗಲಿ, ಪರ್ಫೆಕ್ಟ್ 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 ಅವರು. ಅಂಥ ಒಂದು ಅದ್ಭುತ ಇತಿಹಾಸ ಈ ದೇಶಕ್ಕಿದೆ ಅನ್ನೋದು ಬೇರೆ. ಆದರೆ ಇದ್ದಕ್ಕಿದ್ದ ಹಾಗೆ ಇಡೀ ಪರಿಸ್ಥಿತಿ ಉಲ್ಟಾ ಹೊಡೆದಿದ್ದು ಯಾಕೆ ಅಂತ.
ಹಾಗೆ ನೋಡಿದರೆ ಯಾವಾಗ ಈ ಆಪರೇಷನ್ ಸಿಂಧೂರವನ್ನು ಅನೌನ್ಸ್ ಮಾಡಲಾಯಿತೋ ಅದಾದ ಮೇಲೆ ಸತತವಾಗಿ ಸಭೆಗಳನ್ನು ನಡೆಸಿದವರು ಪ್ರಧಾನಿ ನರೇಂದ್ರ ಮೋದಿ ಅವರು. ಅವರು 24x7 ಇಡೀ ಪರಿಸ್ಥಿತಿಯ ಅವಲೋಕನ ಮಾಡ್ತಿದ್ದರು, ಇನ್ನೊಂದು ಮಾಡ್ತಿದ್ದರು. ಹಾಗೆಯೇ ಒಂದು ವಿಚಾರವನ್ನು ಮಾಧ್ಯಮದ ಮುಂದೆ ಇಡಲಾಯಿತು. ಅದು ಅಂದರೆ ಮುಂದಿನ ಕಾರ್ಯಾಚರಣೆ ನಡೆಸುವುದಕ್ಕೆ ನಮ್ಮ ಸಶಸ್ತ್ರ ಪಡೆಗಳಿಗೆ ಆಪ್ರೇಷನಲ್ ಇಂಡಿಪೆಂಡೆನ್ಸನ್ನು ಕೊಡಲಾಗಿದೆ. ಆಪ್ರೇಷನಲ್ ಇಂಡಿಪೆಂಡೆನ್ಸ್ ಅಂದರೆ ಕಾರ್ಯಾಚರಣೆಯ ಸ್ವಾತಂತ್ರ್ಯ ಅವರದ್ದು, ಅವರದ್ದೇ ತೀರ್ಮಾನ, ಗೌರ್ಮೆಂಟ್ ವುಡ್ ಇಂಟರ್ಫಿಯರ್ ಅಂತ. ಇದು ಸತ್ಯನಾ? ಯೋಚಿಸಬಹುದು. ಹಾಗಿದ್ದರೆ ಸಂಪೂರ್ಣವಾದ ಅಧಿಕಾರವನ್ನು ಸೈನ್ಯಕ್ಕೆ ಕೊಟ್ಟಿದ್ದರೆ ಈ ಪರಿಸ್ಥಿತಿ ಇರ್ತಿತ್ತ? ಯಾಕೆಂದರೆ ಸೈನ್ಯ ಟ್ರಂಪ್ ಮಾತು ಕೇಳಬೇಕಾಗಿಲ್ಲ, ಕೇಳಲ್ಲ. ಆ ಒಂದು ನಾನು ಭಾಳ ದಿನಗಳು ಹೇಳ್ತೀನಿ, ಸೈನ್ಯಕ್ಕೊಂದು ಮನಸ್ಥಿತಿ ಇರುತ್ತೆ, that is call it as a state of mind ಅಂತ. ಅಂಥ ಸ್ಟೇಟ್ ಆಫ್ ಮೈಂಡು ಸೈನ್ಯಕ್ಕಿರೋದ್ರಿಂದ ಸೈನ್ಯ ಇಂಥ ಯಾವುದೇ ಒತ್ತಡಕ್ಕೆ ಮಣಿಯಲ್ಲ. ಒತ್ತಡಕ್ಕೆ ಮಣಿಯುವವರು ರಾಜಕಾರಣಿಗಳು ಮಾತ್ರ, ಸೈನ್ಯ ಅಲ್ಲ. ಯಾಕೆಂದರೆ ಸೈನ್ಯದ ಒಂದು ಮಾತು ಬ್ರೀಫಿಂಗ್ನಲ್ಲಿ ಅವರು ಒಂದು ಮಾತನ್ನು ಹೇಳಿದರು. ನಮ್ಮ ಇದು ಏರ್ಫೋರ್ಸ್ ಮುಖ್ಯಸ್ಥರು ಇದ್ದಂಥ ಸಂದರ್ಭದಲ್ಲಿ ಏನು ಹೇಳಿದರು ಅವರು, ಎಷ್ಟು ಜನ ಈ ದಾಳಿಯಲ್ಲಿ ತೀರಿದ್ರು, ಏನಾಯಿತು ಅಂತ ಅವರೊಂದು ಮಾತು ಹೇಳಿದ್ರು, ನಾವು ಹೆಣಗಳ ಲೆಕ್ಕಾಚಾರ ಇಡಲ್ಲ ನಾವು. ಎಂಥ ಅದ್ಭುತವಾದ ನೋಡಿ, ನಾವು ಟಾರ್ಗೆಟ್ ಏನಿದೆ ಟಾರ್ಗೆಟ್ಗೆ ಹಿಟ್ ಮಾಡೋದು, that will do. ಅಲ್ಲಿ ಎಷ್ಟು ಹೆಣ ಬಿದ್ದಿದೆಯೋ ಅವ್ರು ಲೆಕ್ಕಾಚಾರ ಲೆಕ್ಕ ಮಾಡ್ಕೋಬೇಕು ಅಷ್ಟೇ. That was a profession ಅಂತ, ಅದು ಪ್ರೊಫೆಷನ್, ಆ ರೀತಿ ಕೆಲಸ ಮಾಡಿದ್ದು. ಸೊ ಅದ್ರ ಜೊತೆಗೆ ರಾಜಕೀಯ ಸೇರಿದ ತಕ್ಷಣ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ನಮ್ಮ ನೌಕಾಪಡೆ ಸಮರ ನೌಕೆ ಪಾಕಿಸ್ತಾನದ ಕರಾಚಿಯ ಸಮೀಪ ಹೋದದ್ದು ನಿಜ. ಆದರೆ ಕರಾಚಿಯನ್ನು ಬಂದರು ನಾಶ ಆಯಿತು ಅನ್ನುವುದು ಸತ್ಯ ಅಲ್ಲ. ಯಾರ ನಮ್ಮ ಸ್ನೇಹಿತರೊಬ್ಬರು ಇನ್ನೊಬ್ಬರು ಒಂದು ಸ್ಟೇಟಸ್ ಅಪ್ಡೇಟ್ ಮಾಡಿದರು, ನಾವು ಕರಾಚಿಯನ್ನು ಧ್ವಂಸ ಮಾಡಿಲ್ಲ, ಭಾರತದಲ್ಲಿರುವ ಕರಾಚಿ ಬೇಕರಿಯನ್ನು ಧ್ವಂಸ ಮಾಡಿದ್ವಿ ಅಂತ. ಅದು ವಾಸ್ತವಕ್ಕೆ ಹಿಡಿದ ಕೈಗನ್ನಡಿ. ಒಬ್ಬ ಪತ್ರಕರ್ತರ ಸ್ನೇಹಿತರೊಬ್ಬರು ನಮ್ಮವರು ಅದನ್ನು ಹಾಕಿದರು. ಸೊ ಅದರಿಂದ ಇಡೀ ದಾರಿ ತಪ್ಪಿಸುವ ಕೆಲಸ ಒಂದು ಕಡೆ ನಡೀತಾ ಇತ್ತು. ಹಾಗೆಯೇ ಭಾರತದ ಸೈನ್ಯ ಈ ಸುಳ್ಳುಗಳ ಸಾಮ್ರಾಜ್ಯದಲ್ಲಿ ಸತ್ಯ ಯಾವುದು ಅನ್ನುವುದನ್ನು ತೋರಿಸಿಕೊಡುವುದಕ್ಕೆ ಹೊರಟಿದ್ದು ಭಾರತೀಯ ಸೈನ್ಯ. ಭಾರತೀಯ ಸೈನ್ಯಕ್ಕೆ ಮೋದಿಯವರು ಹೇಳಿದಾಗೆ ಸೊ ಆಪರೇಷನ್ ಇಂಡಿಪೆಂಡೆನ್ಸ್ ಕೊಟ್ಟಿದ್ದರೆ ಅವರು ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಸೋಲಿಸಿ ಮಣಿಸಿ ಬರ್ತಿದ್ರು. ಅದು ಸೈನ್ಯದ ಮೆಂಟಾಲಿಟಿ. ಅಂದರೆ ಮೋದಿಯವರು ಸುಳ್ಳು ಹೇಳಿದ್ದಾರೆ ವಿಚಾರದಲ್ಲಿ. ಅವರೇ ಸೂಚನೆಗಳನ್ನ ಕೊಡ್ತಿದ್ರು, ಅವರೇ ಮೀಟಿಂಗ್ ಮಾಡ್ತಿದ್ರು. ಸೊ ಹೀಗಿರುವಾಗ ಎಲ್ಲಿ ಆಪರೇಷನಲ್ ಸ್ವಾತಂತ್ರ್ಯ ಅಲ್ವಾ, ಕಾರ್ಯಾಚರಣಾ ಸ್ವಾತಂತ್ರ್ಯ? ಯೋಚನೆ ಮಾಡಿ ನೋಡಿ. ಪ್ರತಿಕ್ಷಣ ಮೋದಿಯವರಿದ್ದರು, ರಾತ್ರಿ ಕೂಡ ಕೂತ್ಕೊಂಡು ನೋಡ್ತಿದ್ರಂತೆ. ಇದು ಹೇಗೆ ಅಂದರೆ, ನೀವು ಯಾವುದೇ ಕ್ರೆಡಿಟ್ ಇದ್ದರೆ ಅದನ್ನ ಮೋದಿಯವರಿಗೆ ಕೊಡೋದು, ಆಯಿತಾ? ಡ್ರಾಬ್ಯಾಕ್ ಇದ್ದರೆ ಇನ್ನೊಬ್ರಿಗೆ ತೋರಿಸ್ಬಿಡೋದು. ಇದು ಈ ದೇಶದಲ್ಲಿ ನಡೆದುಕೊಂಡು ಬಂದಿದೆ. ನಾನೀಗ ಇವತ್ತು ಹೇಳೋದಕ್ಕೆ ಹೊರಟಿದ್ದು, ಯಾಕೆ ಈ ಒಂದು ಯುದ್ಧ ವಿರಾಮದ ಘೋಷಣೆ ಆಯಿತು ಅವರದ್ದು. ಆ ಬಗ್ಗೆ ಟ್ರಂಪ್ ಆಡಿರುವ ಮಾತು ಅದು ಲೇಟೆಸ್ಟ್ ಆದ ಮಾತು. ಅವರು ಹೇಳಿರುವುದು ಬಹಳ ಬಹಳ ಮುಖ್ಯವಾದ ಅಂಶ. ಅವ್ರು ಹೇಳ್ತಾ ಹೋಗ್ತಾರೆ. See that CNN, BBCಯಲ್ಲೆಲ್ಲ ಬಂದಿದೆ ಸ್ಟೇಟ್ಮೆಂಟು. ಹಾಗೆಯೇ ಅವರ ಎಕ್ಸ್ ಖಾತೆಯಲ್ಲೂ ಇದೆ. ಟ್ರಂಪ್ ಹೇಳಿದ್ದು ಎರಡೂ ಕೂಡ ಭಾರತ ಮತ್ತು ಪಾಕಿಸ್ತಾನ. ಅವ್ರು ನೋಡಿ, ಭಾರತ ಮತ್ತು ಪಾಕಿಸ್ತಾನವನ್ನು ಸಮಾನವಾಗಿ ನೋಡ್ತಾರೆ ಟ್ರಂಪ್. ಇದನ್ನು ಭಾರತೀಯರು ಸ್ವಲ್ಪ ಸಹಿಸ್ಕೋತಾರ? ಇಬ್ಬರು ಸಮಾನರು, ಇಬ್ಬರನ್ನು ಒಂಥರ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಪ್ರಕಾರ ಆ್ಯಕ್ಟ್ನಂತೆ ಅವ್ರು ಮಾತನಾಡ್ತಾರೆ. ಸೊ ಇವರೆರಡು ಹೀಗಾಯಿತು. ಇಬ್ಬರು ನ್ಯೂಕ್ಲಿಯರ್ ಆರ್ಮ್ ಸ್ಟೇಟ್ ಆಗಿದ್ದು, ಆದ್ದರಿಂದ ಎಷ್ಟೋ ಜನ ಅಸುನೀಗಿ ಬಿಡ್ತಿದ್ರು, ಸತ್ತೋಗ್ಬಿಡ್ತಿದ್ರು. ಆ ಕಾರಣಕ್ಕಾಗಿ ಅವರು ತಮ್ಮ ಉಪಾಧ್ಯಕ್ಷರ ಮಾತು JD Vance ಅವರ ಹೆಸರನ್ನು ಮತ್ತು ಅವರ ವಿದೇಶಾಂಗ ಕಾರ್ಯದರ್ಶಿ ರೂಬಿಯೋ ಅವರ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ. ಅವರು ಹೇಗೆ ಮಾತನಾಡಿ ಇದು ಒಂದು ಹಂತಕ್ಕೆ ತಂದರು ಅಂತ ಹೇಳಬೇಕಾದ್ರೆ ಅವರು ಒಂದು ಅಂಶವನ್ನು ಸ್ಪಷ್ಟಪಡಿಸ್ತಾರೆ. ಅದು ಏನು ಅಂದರೆ, ಈ ಯುದ್ಧ ನಿಲ್ಲಬೇಕು, ಅದಿಲ್ಲದಿದ್ದರೆ ಸಾವಿರಾರು ಜನರ ಮುಗ್ಧರ ಸಾವಿಗೆ ಕಾರಣ ಆಗುತ್ತೆ. ಯಾಕಂದರೆ ಎರಡು ದೇಶಗಳ ಕೈಲಿ ಅಣ್ವಸ್ತ್ರ ಇದೆ. ಸೊ ಇದನ್ನು ನಿಲ್ಲಿಸಬೇಕು ಅಂತ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನೀವು ಅದನ್ನು ನಿಲ್ಲಿಸದಿದ್ದರೆ ನಾವು ನಿಮ್ಮ ಜೊತೆಗಿನ ವ್ಯಾಪಾರವನ್ನು ನಿಲ್ಲಿಸ್ತೀವಿ. Will stop trade with you. ಇದು ಟ್ರಂಪ್ ಬಿಟ್ಟ ಬಹುದೊಡ್ಡ ಬಾಣ ಅಂತ. Trump did it, Trump did it, ಬಹುದೊಡ್ಡ ಬಾಣ ಬಿಟ್ಟರು. ಸೊ ಇಲ್ಲಿ ಬರುವುದು ವ್ಯಾಪಾರ ಮುಖ್ಯವೋ ದೇಶ ಮುಖ್ಯವೋ, ದೇಶದ ಅಭಿಮಾನ ಸ್ವಾಭಿಮಾನವೂ ಮುಖ್ಯವೋ? ಇವೆರಡರಲ್ಲಿ ಮೋದಿ ಯಾವುದನ್ನು ಆಯ್ಕೆ ಮಾಡ್ಕೊಂಡ್ರು?
ಟ್ರಂಪ್ ವ್ಯಾಪಾರದ ವಿಚಾರವನ್ನು ಮುಂದಿಟ್ಟಿದ್ದಾರೆ. Is 100% ವ್ಯಾಪಾರಸ್ಥ. ಟ್ರೇಡ್ ವಾರ್ ಗೊತ್ತಿದೆ ಈಗ, ಜಗಳ ಮಾಡೋದು ಇನ್ನೊಂದು ಮಾಡೋದು. ಈಗ ಚೀನಾದ ಜೊತೆ ಏನೋ ಒಂದು ಒಪ್ಪಂದಕ್ಕೆ ಬಂದು ಎಲ್ಲ ದೇಶಗಳ ಜೊತೆ ಟ್ರೇಡ್ ವಾರ್ ಮಾಡುವುದು ಅವರ ಬಹುದೊಡ್ಡ ಅಸ್ತ್ರ ಟ್ರಂಪ್ ಸಾಹೇಬರು. ಅಂಥ ಅಸ್ತ್ರವನ್ನು ಇಟ್ಟುಕೊಂಡಂಥ ಟ್ರಂಪು ಭಾರತಕ್ಕೆ ಹೇಳಿದರು, ಹುಷಾರಿ, ನಿಮ್ಮ ಜೊತೆ ವ್ಯಾಪಾರ ನಿಲ್ಲಿಸ್ತೀವಿ. ಪಾಕಿಸ್ತಾನಕ್ಕೆ ಹೇಳಿದ್ರು, ನಿಮ್ಮ ಜೊತೆ ನಿಲ್ಲಿಸ್ತೀವಿ. ಆದರೆ ಪಾಕಿಸ್ತಾನ ತಲೆ ಕೆಡಿಸ್ಕೊಳ್ಳೋ ಹಾಗೆ ಇರಲಿಲ್ಲ, ಯಾಕಂದರೆ ಅವ್ರದ್ದು ಎಂಥ ಅಂಥ ಮೇಜರ್ ವ್ಯಾಪಾರನೂ ಇಲ್ಲ, ಆರ್ಥಿಕತೆ ಕುಸಿದೋಗಿದೆ. ಆದರೆ ಭಾರತದ ಹಾಗಲ್ಲ. ಭಾರತದ ಮತ್ತು ಅಮೇರಿಕಾದ ನಡುವಿನ ವ್ಯಾಪಾರ ಇದೆಯಲ್ಲ, ಅದು ಎಲ್ಲ ವ್ಯಾಪಾರಸ್ಥ ಮನಸ್ಸುಗಳಿಗೆ ಮುಖ್ಯ ಆಗುತ್ತೆ. ಅವನು ಟ್ರಂಪ್ ಆದರೆ ಟ್ರಂಪ್ ವ್ಯಾಪಾರ ನಿಲ್ಲಿಸ್ಬಿಟ್ರೆ ಏನು ಮಾಡೋಣ? ನೀವು ಈ ಟ್ಯಾರಿಫ್ ವಾರ್ ಸಂದರ್ಭದಲ್ಲೇ ನೀವು ನೋಡ್ತಾ ಬನ್ನಿ ಹೇಗೆ ಟ್ರಂಪ್ ಭಾರತವನ್ನು ಹೆದರಿಸಿದ್ರು ಅಂತ. ಸೊ ಅಮೇರಿಕಾದಿಂದ ಭಾರತ ತರಿಸಿಕೊಳ್ಳುವ ವಸ್ತುಗಳ ಮೇಲಿನ ಟ್ಯಾರಿಫನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ ಮರುದಿನ ಭಾರತದಲ್ಲಿ ಬಜೆಟ್ ಮಂಡನೆ ಆಗಿತ್ತು, ಎಲ್ಲವೂ ಆಗಿತ್ತು. ಹಿಂದೆ ಮುಂದೆ ನೋಡದೆ ಹಲವು ವಸ್ತುಗಳ ಮೇಲಿನ ಸುಂಕವನ್ನು ಮೋದಿ ಸರ್ಕಾರ ಕಡಿಮೆ ಮಾಡ್ತು. ಹೆದರಿಸಿದ ತಕ್ಷಣ ಕಡಿಮೆ ಮಾಡ್ತು. ಅಲ್ಲಿ ಕುತ್ಕೊಂಡು ಗುಡ್ರ ಹಾಕಿದ್ರು ಟ್ರಂಪ್. ಅಲ್ಲಿ ಅವ್ರು ಗುಡ್ರ ಹಾಕಿದ್ರೆ ಇಲ್ಲಿ ಪಾಯ್ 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 ಅಂದ್ಕೊಂಡು ಮಾಡೋ ಆ ರೀತಿ ಸಂಪೂರ್ಣವಾಗಿ ಅವರು ಟ್ರೇಡ್ ಅಸ್ತ್ರ ಅದು ಟ್ರಂಪನ ಬ್ರಹ್ಮಾಸ್ತ್ರ. ಆ ಬ್ರಹ್ಮಾಸ್ತ್ರವನ್ನು ಬಿಡ್ತೀನಿ ಅಂದ ತಕ್ಷಣ ಮೋದಿಯವರದ್ದು ಕೂಡ is A ವ್ಯಾಪಾರಸ್ಥ. ಮೋದಿಯವರು ವ್ಯಾಪಾರಸ್ಥರು. ಮೂಲಭೂತವಾಗಿ ಗುಜರಾತಿಗಳ ಹಾಗೆ ಅಲ್ವಾ, ಅವರಿಗೆಲ್ಲಕ್ಕಿಂತ ಜೀವನದಲ್ಲಿ ಭಾಳ ಮುಖ್ಯವಾದ್ದು. ನನಗೆ ಹಂಗೆ ಸ್ಟೇಟ್ ವೈಡ್ ಹೇಳೋಕ್ಕೆ ಇಷ್ಟ ಇಲ್ಲ, ಆದರೆ ಇಲ್ಲಿ ಹೇಳೋದಕ್ಕೆ ಹೇಳಿದೆ. ಅವರಿಗೆ ಅದು ಭಾಳ ಮುಖ್ಯ. ಅವ್ರಿಗೆ ಒಂದು ವ್ಯಾಪಾರ ಭಾಳ ಮುಖ್ಯ. ವ್ಯಾಪಾರ ನಿಂತರೆ ಏನು ಮಾಡೋದು, ಅಂಗಡಿ ಬಾಗಿಲು ಹಾಕಿದ್ರೆ ಏನು ಮಾಡೋದು? ದೇಶ ಪ್ರೇಮ ಎಲ್ಲ ಕೊನೆಗೆ ಇಟ್ಕೊಳ್ಳೋಣ ಕಣ್ರಿ, ಮೊದಲು ವ್ಯಾಪಾರ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ ಅನ್ನೋ ಭಯ ಶುರುವಾಯ್ತು. ಏನು ಮಾಡಬೇಕು ಅಂತ. ಪಾಕಿಸ್ತಾನ ಅಷ್ಟೊತ್ತಿಗೆ ಹೊಡೆತ ತಿನ್ನೋಷ್ಟು ತಿಂದುಬಿಟ್ಟು ಏನಪ್ಪ ಇನ್ನು ಅಂತ. ಯಾಕೆಂದರೆ ಭಾರತ ಅವರ ಪಾಕಿಸ್ತಾನದ ಮೇನ್ ಏನು ರಾವಲ್ಪಿಂಡಿ ಇದೆ, ಅವರ ಅಲ್ಲಿಯ ನೆಲೆ ಮೇಲೆ ಅದೊಂಥರ ಪಾಕಿಸ್ತಾನದ ಸೇನಾ ನೆಲೆ ಅಲ್ಲೇ ಇರೋದು ರಾವಲ್ಪಿಂಡಿ. ಅದ್ರ ಮೇಲೆ ಅಟ್ಯಾಕ್ ಮಾಡಿ ಅರ್ಧ ಅವರ ಜೀವ ಉಡುಗುವಂತೆ ಮಾಡಿಬಿಟ್ಟಿತ್ತು. ಆದ್ದರಿಂದ ಪಾಕಿಸ್ತಾನ ಪದೇ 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 ಏನಾದರೂ ಮಾಡಿ ಏನಾದರೂ ಮಾಡಿ ಯುದ್ಧ ನಿಲ್ಲಿಸಿ ಅಂಥೇಳಿ ಇವರಿಗೆ ಕಾಲಿಗೆ ಬಿದ್ದಿತ್ತು ಟ್ರಂಪ್ ಆ್ಯಂಡ್ ಕಂಪನಿಗೆ.
ಸೊ ಟ್ರಂಪ್ ಇಂಥದ್ದೆಲ್ಲ ಭಾಳ ಕಡೆ ಅವ್ರಿಗೆ ಬೇರೆ ಕಡೆ ಜಗಳ ಆದರೆ ಇಷ್ಟ. ಅಮೇರಿಕನ್ರಿಗೆ ಹಾಗೆ ಎರಡು ದೇಶಗಳ ನಡುವೆ ಜಗಳ ಆದರೆ ಅವ್ರಿಗೆ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ದೊಡ್ಡ ಜಗಳ ಆಯಿತು, ಶಸ್ತ್ರಾಸ್ತ್ರಗಳು ಕೊಡ್ಬೋದು, ಇನ್ನೊಂದು ಮಾಡ್ಬೋದು. ಸೊ ಸಾಮಾನ್ಯ ಒಂದು ಜಗಳನೋ ಮಧ್ಯಪ್ರವೇಶಿಸಿ ನಾನು ದೊಡ್ಡಣ್ಣ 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 ಅಂತ ತೋರಿಸ್ಕೋಬೋದು. ಅದು ಅಮೇರಿಕನ್ ಕ್ಯಾರೆಕ್ಟರ್ ಅದು ಅಲ್ವಾ. ಯಾವಾಗ ಪಾಕಿಸ್ತಾನ ಹೇಳ್ತೋ ರೆಡಿ ಆಯಿತು. ಟ್ರಂಪ್ ಯೋಚನೆ ಮಾಡೋದು, ಅವ್ರಿಗೆ ಬೇರೆ ಯೋಚನೆ ಬರಲ್ಲ. ಈ ವ್ಯಾಪಾರವನ್ನು ನಾವು ಸ್ವಲ್ಪ ಮಟ್ಟಿಗೆ ನಿಲ್ಲಿಸ್ತೀವಿ ಅಂತಂದರೆ ಮೋದಿ ಕಂಪನಿ ಹೆದರ್ತಾರೆ. ವ್ಯಾಪಾರದ ಟ್ರೇಡ್ ಏನಿದೆ, ಟ್ರೇಡನ್ನು ನಿಲ್ಲಿಸ್ತೀನಿ ಅಂತ ಭಯವನ್ನು ಹುಟ್ಟಿಸಿದ್ರು ಮೋದಿ ಹೆದರಿದ್ರು. ಇದೀಗ ಈಗಿನ ಬಗೆಗಿನ ವರ್ತಮಾನ. ಸೊ ಇಲ್ಲಿರುವ ಪ್ರಶ್ನೆ, ನೀವು ದೇಶಪ್ರೇಮ, ಹಿಂದುತ್ವ, ಭಾರತೀಯತೆಯ ಮೇಲೆ ಮುಸ್ಲಿಂ ವಿರೋಧವನ್ನು ಇಟ್ಟುಕೊಂಡು ನೀವು ಅಧಿಕಾರಕ್ಕೆ ಬಂದವರು. ಪ್ರತಿಕ್ಷಣ ಈ ದೇಶದ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಾ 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 ಬಂದಿದ್ದೀರಿ ಅಲ್ವಾ. ಈ ವಿಶ್ವದಲ್ಲಿ ಅಲ್ಪಸಂಖ್ಯಾತರೇ ಇರಕೂಡ್ದು ಅನ್ನುವ ರೀತಿಯಲ್ಲಿ, ಮುಸ್ಲಿಮರು ಇರಕೂಡ್ದು ಅನ್ನೋ ರೀತಿಯಲ್ಲಿ ವಹಿವಾಟು ವ್ಯಾಪಾರ ಮಾಡ್ಕೊಂಡು ಬಂದಿದ್ದೀರಿ. ನಿಮಗೆ ರಾಜಕಾರಣ ಅನ್ನೋದು ವ್ಯಾಪಾರ ಅಲ್ವಾ, ಮಾರಾಟ. ಎಲೆಕ್ಷನ್ ಬಂದಾಗ ಯಾವ ವಸ್ತು ಮಾರಾಟ ಮಾಡೋದು, ಯಾವ ಸೇಲ್ ಆಗುತ್ತೆ, ಅದು ವ್ಯಾಪಾರಸ್ಥ. ಸೊ ಈ ವ್ಯಾಪಾರಿ ಮನಸ್ಸಿನ ಮೋದಿ ಒಂದು ಕಡೆ ಧರ್ಮವನ್ನು ವ್ಯಾಪಾರ ಮಾಡುವವರು ಅಲ್ವಾ, ಧರ್ಮದ ವ್ಯಾಪಾರ ಅವರ ಮೂಲ ಅಸ್ತ್ರ. ಇನ್ನೊಂದು ಕಡೆ ಹಿಂದುತ್ವದ ವ್ಯಾಪಾರ ಮಾಡೋದು, ಹಿಂದೂ ಧರ್ಮದ ವ್ಯಾಪಾರವನ್ನು ಮಾಡೋದು ಅಲ್ವಾ, ಮುಸ್ಲಿಂ ವಿರೋಧವನ್ನು ವ್ಯಾಪಾರ ಮಾಡೋದು. ಹೀಗೆ ಸಂಪೂರ್ಣವಾಗಿ ತಮ್ಮ ರಾಜಕೀಯ ಬದುಕನ್ನು ವ್ಯಾಪಾರದ ಸುತ್ತಲೂ ಕಟ್ಟಿಕೊಂಡವರು ನರೇಂದ್ರ ಮೋದಿಯವರು. ಸೊ ಹೀಗೆ ಕಟ್ಟಿಕೊಂಡವರು ಯಾವಾಗ ವ್ಯಾಪಾರವನ್ನು ನಿಲ್ಲಿಸುವ ಒತ್ತಡ ಬಂತು, ಅವರ ವ್ಯಾಪಾರಿ ಮನಸ್ಸು ಒತ್ತಡ ಬಂತು. ಆಗ ದೇಶಪ್ರೇಮ ಮರ್ತೋಯ್ತು, ಅದರ ಪರಿಣಾಮವನ್ನು ಮರೆತು. ಇದರ ಪರಿಣಾಮ ಏನು? ಒಟ್ಟಾರೆಯಾಗಿ ನಮ್ಮ ಸಶಸ್ತ್ರ ಪಡೆಗಳ ಮೊರಾಲ್ ಇದೆಯಲ್ಲ, ಅದು ಡೌನ್ ಆಗೋದು. ನಾವಿಷ್ಟು ಮಾಡಿದ್ವಿ, ಇಷ್ಟು ಹೋರಾಟ ಮಾಡಿದ್ವಿ, ಪಾಕಿಸ್ತಾನವನ್ನು ಕ್ಯಾಪ್ಚರ್ ಮಾಡ್ತಿದ್ವಿ. ಇಂಥ ಸ್ಥಿತಿಯಲ್ಲಿ ರಾಜಕೀಯ ಪ್ರಭುತ್ವ ನಮ್ಮನ್ನು ತಡೆದು ನಿಲ್ಲಿಸಿತಲ್ಲ, ಯಾಕೆ ಇದು ಅನ್ನುವ ಪ್ರಶ್ನೆಯನ್ನು ಈ ನಮ್ಮ ಸಶಸ್ತ್ರ ಪಡೆಗಳು ಕೇಳುವಂತಾಯಿತು. ಮೋದಿ ಇದನ್ನು ಒಂದು ಕಾರಣ, ಇದು ಒಂದೇ ಕಾರಣ ಅಂತ ಹೇಳ್ತಲ್ಲ, ಈ ವ್ಯಾಪಾರದ ಟ್ರೇಡ್ ಬಾರ್ ಒಂದು, ಇನ್ನೊಂದು ಬೇರೆ ಬೇರೆ ಕಾರಣಗಳಿವೆ ಅಂತ ಹೇಳಲಾಗ್ತಾ ಇದೆ. ಅದನ್ನು ವ್ಯಂಗ್ಯವಾಗಿಯೂ ನೋಬೆಲ್ ಪ್ರಶಸ್ತಿ ವಿಚಾರ ಅಂತಾರೆ. ನಾನು ನಿನ್ನೆನೂ ಹೇಳಿದೆ, ನಾನು ನೋಬೆಲ್ ಗಿಬೆಲ್ ಎಲ್ಲ ನಂಬಲ್ಲ, ಅದನ್ನ ಇಟ್ಟಿರೋದು ಅಂತ. ಆದರೆ ಇನ್ನೊಂದು ಏನು, ಅದಾನಿ ವಿಚಾರವನ್ನು ಮಾತನಾಡಲಾಗ್ತಾ ಇದೆ. ಎಸ್, ಅದೇನೋ ಒಂದು ಕೀಲಿಕೈ, ಮೋದಿ ಮತ್ತು ಅವರ ಸ್ನೇಹಿತರ ಯಾವುದೋ ಒಂದು ಕೀಲಿಕೈ ಸನ್ಮಾನ್ಯ ಟ್ರಂಪ್ ಸಾಹೇಬ್ರ ಹತ್ರ ಇದೆ.
ಆ ಕೀಲಿಕೈ ಯಾವುದು? ಆ ಕೀಲಿಕೈ ಮೂಲಕ ನೀವು ನಿಮ್ಮ ಕಬೋರ್ಡನ್ನು ಓಪನ್ ಮಾಡಿದರೆ ಒಳಗಡೆ ಏನು ಸಿಗುತ್ತೆ, ಅಲ್ಲಿ ಏನಿದೆ? ಯಾಕೆಂದರೆ ಸುಮ್ಮನೆ ಹೆದರಲ್ಲ. ಈಗ ನಮ್ಮ ಪ್ರಧಾನಿಗಳು ಟ್ರಂಪ್ಗೆ ಹೆದರ್ತಾ ಇರೋದು ನೋಡಿದರೆ ಯಾಕೆ ಅಂತ ಗೊತ್ತಲ್ಲ. ನಾನು 3 ದಿವಸದಿಂದ ಇದೇ ವಿಚಾರ ಮಾತಾಡ್ತಾ ಇದ್ದೆ. ಯಾಕೆ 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 ನನಗೆ ಉತ್ತರ ದೊರೀತಾ ಇಲ್ಲ. ಹೀಗಾಗಿ ಸಂಪೂರ್ಣವಾಗಿ ನಾನು ಅದನ್ನ ಫಾಲೋ ಅಪ್ ಮಾಡ್ತಾ ಬೇರೆ ಬೇರೆ ಹೇಳಿಕೆಗಳು ಇನ್ನೊಂದು ಮತ್ತೊಂದು ನೋಡುವಾಗ ನನಗೆ ಈ ಟ್ರೇಡ್ ವಿಚಾರ ಗೊತ್ತಾಯಿತು. ಒಂದು ವ್ಯಾಪಾರವನ್ನು ನಿಲ್ಲಿಸ್ತೀವಿ ಅನ್ನೋ ಬೆದರಿಕೆ ಒಡ್ಡಿದೆ ಅನ್ನೋ ಮಾತನ್ನು ಟ್ರಂಪ್ ಅವರು ಹೇಳಿದರು. ಅಂದರೆ ಭಾರತದ ಮೇಲೆ ಯಾರು ಬೇಕಾದರೂ ಹೆದರಿಸ್ಬೋದಾ? ಯಾವುದೇ ವಿಚಾರ ಉಟ್ಕೊಂಡು ಭಯ ಹುಟ್ಟಿಸ್ಬೋದಾ? That is the question. ಯಾವುದ್ಯಾವುದೋ ವಿಚಾರವನ್ನು ಇಟ್ಟುಕೊಂಡು ಭಾರತವನ್ನು ಭಯಪಡಿಸ್ಬೋದು ಅಂತಾದರೆ ಭಾರತದ ಸಾರ್ವಭೌಮತ್ವದ ಪ್ರಶ್ನೆ ಎಲ್ಲೋಯ್ತು. ನಾವು ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗೋದು ಕೊಟ್ಟಿದ್ದೀವಿ, ಈಗ 5ನೇ ಲಾರ್ಜೆಸ್ಟ್ ಎಕಾನಮಿ ಅಂತೆಲ್ಲ ನಾವು ಏನು ಬಡಾಯಿ ಕೊಚ್ಕೋತಿಲ್ಲ. ಅದು ಯಾವುದಕ್ಕೆ ಅರ್ಥ ಎಲ್ಲಿದೆ? ಯಾವನೋ ಟ್ರಂಪು ಪಂಪು ಬಂದ್ಬಿಟ್ಟು ನಮ್ಮನ್ನು ಹೆದರಿಸ್ಬಿಟ್ಟು ಭಾರತದ ಒಳಗಿನ ತೀರ್ಮಾನಗಳನ್ನು ಅವನ ನಿರ್ದೇಶನದಂತೆ ತೆಗೆದುಕೊಳ್ಳುವಂತಾದರೆ ನಾವು ಈ ದೇಶದ ನಮ್ಮ ಸ್ವಾತಂತ್ರ್ಯ ಇದೆಲ್ಲ ಎಲ್ಲಿ ಹೋಯಿತು? ರಾಜಕೀಯ ಸ್ವಾತಂತ್ರ್ಯ ಎಲ್ಲಿ ಹೋಯಿತು? ಈ ಭಕ್ತಿಯನ್ನು ಬಿಟ್ಟು ಆಲೋಚನೆ ಮಾಡಿ ಒಂದು ನಿಮಿಷ. ಭಕ್ತಿಯನ್ನು ಇಟ್ಕೊಂಡು, ಆದರೆ ಭಕ್ತಿ ನಿಮ್ಮನ್ನು ಸ್ಲೇವ್ ಆಗಿ ಮಾಡು. ಗುಲಾಮರು ಅಂತ ಬೇರೆಯವರಿಗೆ ಮಾತನಾಡ್ತೀವಿ ಭಾಳಷ್ಟು ಜನ. ಮೋದಿ ಭಕ್ತರೆಲ್ಲ ಬೇರೆಯವ್ರಿಗೆ ಗುಲಾಮರು ಗುಲಾಮರು ನೀವು ಅಂತಾರೆ. ಮೂಲಭೂತವಾಗಿ ಗುಲಾಮಿತನ ಇರೋದು ನಿಮಗೆ. ನಿಮಗೆ ಮೋದಿಯ ಗುಲಾಮಿತನ ಇದೆ, ಅಮಿತ್ ಶಾ ಅವರ ಗುಲಾಮಿತನ ಇದೆ, ಆದಿತ್ಯನಾಥನ ಗುಲಾಮಿತನ ಇದೆ. ಆ ಗುಲಾಮಿತನದಲ್ಲಿ ಬದುಕುತ್ತಿರುವವರೇ ನೀವು. ಆದ್ದರಿಂದ ಬೇರೆಯವರು ಗುಲಾಮರು ಗುಲಾಮರು ಅವ್ರು ವಿರೋಧಿಸರ್ಗಲ್ಲ ನೀವು ಗುಲಾಮ ಅಂದ್ಬಿಡೋದು. ಮೂಲಭೂತವಾಗಿ ಅವರೇ ಗುಲಾಮರು. ಅವರು ಹೇಗೆ ಅಂದರೆ ಒಂದು ಪಂಜರದ ಒಳಗೆ ಸಿಕ್ಕಾಕೊಂಡಿದ್ದಾರೆ. ಅದು ಭ್ರಮಾತ್ಮಕವಾದ ಜಗತ್ತಿನ ಒಂದು ಪಂಜರ, ಅದರ ಒಳಗಡೆ ಇವರೆಲ್ಲ ಸಿಕ್ಕಾಕೊಂಡಿದ್ದಾರೆ ಅಲ್ವಾ? ಸೊ ಒಂದು ಇದನ್ನು ಹೇಗೆ ಹಿಂದಿಲಿ ನಿಪಟಾಯಿಸು ಅಂತ ಹೇಗೆ ನಿಪಟಾಯಿಸ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈ ರೀತಿ ಒಬ್ಬ ವ್ಯಾಪಾರಸ್ಥ ಇನ್ನೊಬ್ಬ ವ್ಯಾಪಾರಸ್ಥನ ಬೆದರಿಕೆಗೆ ಒಳಗಾಗೋದಿದೆಯಲ್ಲ, ಇದೇ ಬಹುದೊಡ್ಡ ಈ ಶತಮಾನದ ಜೋಕ್. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ.